ಎಲ್ಲ Prajavani ಯ ವೀಕ್ಷಕ ಬಂಧುಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಭವಿಷ್ಯವು ವಿಶ್ವಾವಸುನಾಮ ಸಂವತ್ಸರದ ದೀಪಾವಳಿಯಿಂದ ಆರಂಭಗೊಂಡು ಪರಾಭವನಾಮ ಸಂವತ್ಸರದ ದೀಪಾವಳಿಯವರೆಗೆ ಇರುತ್ತದೆ. ಅಂದರೆ 2025ರ ದೀಪಾವಳಿಯಿಂದ 2026ರವರೆಗೆ ಇರುತ್ತದೆ. ಈ ಭವಿಷ್ಯವನ್ನು ನಿಮ್ಮ ಒಳಿತಿಗಾಗಿ ಬಳಸಿಕೊಳ್ಳಿರಿ. ನಾನು ನಿಮ್ಮವ ಡಾಕ್ಟರ್ M.N. Lakshminarasimha Swamy. ಸಿಂಹರಾಶಿ. ಮುಖ ನಕ್ಷತ್ರ ಸಂಪೂರ್ಣ, ಪೂರ್ಣ ಫಲ್ಗುಣಿ ನಕ್ಷತ್ರ ಸಂಪೂರ್ಣ, ಉತ್ತರ ನಕ್ಷತ್ರದ ಒಂದನೇ ಪಾದದಲ್ಲಿ ಈ ರಾಶಿಯ ವ್ಯಾಪ್ತಿ ಇರುತ್ತದೆ. ರಾಶ್ಯಾಧಿಪತಿ ಸೂರ್ಯ. ಶುಭ ಸಂಖ್ಯೆ 1, 3, 5, 9. ಶುಭರತ್ನ ಮಾಣಿಕ್ಯ, ಮುತ್ತು, ಹವಳ ಮತ್ತು ಪುಷ್ಯರಾಗ. ಶುಭವರ್ಣ ಕೆಂಪು, ಹಳದಿ, ಬಿಳಿ, ಹಸಿರು. ಶುಭವಾರಗಳು ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರಗಳು. ಆರಂಭದಲ್ಲಿ ಸ್ವಲ್ಪ ಆಲಸಿತನವಿದ್ದರೂ ನಂತರ ಸರಿಯಾಗುತ್ತದೆ. ಆದಾಯವು ನಿಮ್ಮ ಅಗತ್ಯವನ್ನು ಪೂರೈಸುತ್ತದೆ. ಆದರೆ ಇರುವ ಹಣವನ್ನು ಭದ್ರಪಡಿಸಿಕೊಳ್ಳಿರಿ. ನಿಮಗೆ ಗುರು ಹಿರಿಯರ ಸಹಕಾರಗಳು ದೊರೆಯುತ್ತವೆ. ಸಾರ್ವಜನಿಕ ವಲಯದಲ್ಲಿ ಗೌರವ ಸಹ ಸಿಗುತ್ತದೆ. ಹೊಸ ಆಸ್ತಿಯನ್ನು ಹೊಂದುವ ಯೋಗವಿದೆ. ಆದರೆ ದಾಖಲೆ ಮತ್ತು ವಾಸ್ತವಿಕತೆಯನ್ನು ಪರಿಶೀಲನೆ ಮಾಡಿ ತೆಗೆದುಕೊಳ್ಳಿರಿ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲ ಮಾತ್ರ ಇರುತ್ತದೆ. ಹಿರಿಯರ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಕೆಲವರಿಗೆ ಮೂಳೆ ಸಂಬಂಧಿತ ದೋಷಗಳು ಕಾಣಿಸುತ್ತವೆ. ಕೃಷಿ ಸಂಶೋಧಕರಿಗೆ ಉತ್ತಮ ಅನುಕೂಲ ಮತ್ತು ಸಂಶೋಧನಾ ವ್ಯವಸ್ಥೆಗೆ ಅವಕಾಶಗಳು ದೊರೆಯುತ್ತವೆ. ಉದ್ಯೋಗರಹಿತರಿಗೆ ಉದ್ಯೋಗ ದೊರೆಯುವ ಸಾಧ್ಯತೆಗಳಿವೆ. ವಕೀಲರಿಗೆ ಅನಿರೀಕ್ಷಿತ ಆದಾಯ ದೊರೆಯುತ್ತದೆ. ಹಿರಿಯರ ಆಸ್ತಿಗಳಲ್ಲಿ ನಿಮಗೆ ಪಾಲು ದೊರೆಯುತ್ತದೆ. ನಿಮ್ಮ ಪ್ರಯತ್ನದಿಂದ ಹಿರಿಯರ ಆಸ್ತಿಗಳನ್ನು ಸಹ ಕೊಳ್ಳಬಹುದು. ಸಂಗಾತಿ ಜೊತೆಗಿನ ಸಂಬಂಧಗಳು ಜಾಸ್ತಿಯಾಗುವ ಲಕ್ಷಣಗಳಿವೆ. ವೃತ್ತಿಯಲ್ಲಿ ಅನುಕೂಲತೆಗಳು ಹೆಚ್ಚುತ್ತವೆ. ವಿದೇಶಕ್ಕೆ ಹೋಗಿ ಬರುವ ಯೋಗವಿದೆ. ಕುಟುಂಬದವರೊಡನೆ ದೈವ ಸಂದರ್ಶನಕ್ಕೆ ಹೋಗಿ ಬರುವ ಸಾಧ್ಯತೆಗಳಿವೆ. ಅದಿರು ವ್ಯಾಪಾರ ಮಾಡುವವರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಕಡಲೆ, ಅವರೆ ಮತ್ತು ಎಳ್ಳನ್ನು ದಾನ ಮಾಡಿರಿ. ಈಶ್ವರ, ಗುರುಗಳು, ದೇವಿಯನ್ನು ಧ್ಯಾನಿಸಿರಿ. ಈ ದೀಪಾವಳಿಯು ನಿಮಗೆಲ್ಲರಿಗೂ ಒಳಿತನ್ನು ಮಾಡಲಿ, ಆನಂದವನ್ನು ಕೊಡಲಿ. ಇಂತಿ ಧನ್ಯವಾದಗಳೊಂದಿಗೆ ಡಾಕ್ಟರ್ M.N. Lakshminarasimha Swamy. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.